ಆರ್ ವಿರ್ ವಿ ದೇವರಾಜ್ ಅವರು ಎಂ ಎಲ್ ಎ ಆಗಿದ್ದವರು ಎಂ ಎಲ್ ಸಿ ಆಗಿದ್ದವರು ಅವರು ನಿಧನ ಆಗಿರ್ತಕ್ಕಂಥದ್ದು ಬಹಳ ದುಃಖದ ವಿಚಾರ ಅವರಿಗೆ ಸುಮಾರು ಅರವತ್ತೇಳು ವರ್ಷ ಆಗಿತ್ತು ಪಾಪ ಚಾಮುಂಡಿ ದರ್ಶನಕ್ಕೆ ಹೋಗ್ತಾ ಇದ್ರು ಚಾಮುಂಡಿ ಬೆಟ್ಟ ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗ್ತಾ ಇದ್ರು ಆ ಸಂದರ್ಭದಲ್ಲಿ ಅವರು ಹೃದಯಘಾತಕ್ಕೊಳಗಾಗಿರ್ತಕ್ಕಂಥದ್ದು ಗೋವಿನ ಸಂಗತಿ ನಾಳೆ ನಾಳೆ ಅವರು ಹುಟ್ಟಿದ ಹಬ್ಬ ಅದಕ್ಕೋಸ್ಕರ ಇವತ್ತೇ ಇರಬೇಕು ಅನ್ನ ಕಾಣಿಸ್ತಾರೆ ಹುಟ್ಟಿದ ಹಬ್ಬದಕ್ಕೋಸ್ಕರವಾಗಿ ಚಾಮುಂಡೇಶ್ವರಿ ದೇವಿಯನ್ನ ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ರು ಪೂಜೆ ಮಾಡಿಸ್ಲಿಕ್ಕೆ ಆ ಸಂದರ್ಭದಲ್ಲಿ ಮೈಸೂರಿನಲ್ಲಿ ನಿಧನರಾಗಿರ್ತಕ್ಕಂಥದ್ದು ಬಹಳ ನೋವನ್ನು ಸಂಗತಿ ದೇವರಾಜ ಅರಸರವರು ಐ ಮೀನ್ ದೇವರಾಜು ಅವರು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅವರ ಅಗಲಿಕೆಯಿಂದ ಪಕ್ಷಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ ಮೊನ್ನೆ ಒಂದು ವಾರದಿಂದ ಬಂದಿದ್ದರು ನಾನು ಭೇಟಿ ಮಾಡಿದ್ರು ಕೆಲವು ಟ್ರಾನ್ಸ್ಫರ್ಗಳ ಬಗ್ಗೆ ಇನ್ಸ್ಪೆಕ್ಟರ್ಗಳ ಬಗ್ಗೆ ಪೊಲೀಸ್ ಇನ್ಸ್ಪೆಕ್ಟರ್ಗಳ ಬಗ್ಗೆ ಬಂದಿದ್ದರು ನಾನು ಮಾಡುವಾಗ ಮಾಡಿಕೊಡ್ತೀನಪ್ಪ ಅಂತ ಹೇಳಿದ್ದೆ ಸೊ ಇವ್ರಿಗೆ ಇವ್ರಿಗೆ ಮೂರು ದಿನಗಳಿಂದ ಭೇಟಿಯಾಗಿದ್ರಂತೆ ಅಲ್ಲಿ ಅವ್ರಿಗೂ ಪಕ್ ಪಕ್ಷದ ವಿಚಾರವಾಗಿ ಭಾಳ ನಿಷ್ಠಾವಂತ ಕಾರ್ಯಕರ್ತ ಸೊ ಅವರನ್ನು ಅಗಲಿಕ್ಕೆ ಭಾಳ ನೋವಾಗಿದೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ ಅವರ ಅಪಾರವಾದಂಥ ಅಭಿಮಾನಿಗಳಿದ್ದಾರೆ ಅವರ ಎಲ್ಲ ಅಭಿಮಾನಿಗಳಿಗೆ ಅವರ ಕುಟುಂಬ ವರ್ಗದವ್ರಿಗೆ ಅವರು ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ